ಒಂದು ಕೆ ಜಿ ಚಿನ್ನವನ್ನು ಕಳ್ಳ ಸಾಗಾಣಿಕೆಯಲ್ಲಿ ತಂದರೆ ಅದರ ಸುಂಕ ಮತ್ತು ಜಿ ಎಸ್ ಟಿ ಇತ್ಯಾದಿಗಳನ್ನು ತಪ್ಪಿಸಿ ತರೋದ್ರಿಂದ ಕರ್ನಾಟಕದಲ್ಲಿ ಅದನ್ನು ಮಾರಾಟ ಮಾಡೋದ್ರಿಂದ ಹನ್ನೆರಡು ಲಕ್ಷ ರೂಪಾಯಿ ಸಿಗುತ್ತೆ. ನೀವು ಯಾರ್ಯಾರ್ದೋ ಮನೆಗೆ ದಾಳಿ ಮಾಡ್ತೀರಿ, ಈ ಸಿನಿಮಾದವರ ಐಷಾರಾಮಿ ಬದುಕಿನ ಹೊರನೋಟಕ್ಕೆ ಕಾಣುವಂಥ ಐಷಾರಾಮಿ ಬದುಕನ್ನು ಗಮನಿಸಿ ಅವರ ಮನೆಗೆ ರೈಡ್ ಮಾಡಿ ಇ ಡಿ ಅವರು ಅಂತ. ಯಾಕೆಂತಂದ್ರೆ ಅವರ ಆದಾಯ ಏನು, ಅವರ ಖರ್ಚೇನು, ಅವರ ಬಂಗಲೆ ಏನು, ಅವರ ಕಾರ್ ಏನು, ಅವರ ಮಸ್ತಿ ಮಜಾ ಏನು, ಬಾಡಿ ಗಾರ್ಡ್ಸ್ಗಳೇನು, ಅವರು ಕಡ್ದುಳಿಸಿದ್ದೇನು ಸಿನಿಮಾದಲ್ಲಿ. ಸಿ ಎಂ ಸಿದ್ದರಾಮಯ್ಯನವರೇ ಮುಂದುವರಿಬೇಕು, ಇಲ್ಲ ಅಂತಾದರೆ ನಾನು ಅದ ಕೂಡ ಆಕಾಂಕ್ಷಿ ಅಂತ ಬಹಳ ಭರ್ಜರಿ ಬ್ಯಾಟಿಂಗ್ ಮಾಡಿದಂಥ ಈ ಎಪ್ಪತ್ತರ ತರುಣ ರನ್ಯನ ಹಿಂದೆ ಇದ್ದಂಥವರು, ರನ್ಯನ ಕಳ್ಳ ಚಾ ಸಾಗಾಣಿಕೆಯ ರ್ಯಾಕೆಟಿನಲ್ಲಿ ಬಹಳ ಪ್ರಮುಖವಾಗಿ ಇವರ ಹೆಸರು ಕೇಳ ಬರ್ತಾ ಇದೆ. ಇವರು ಈಗ ಡಿ ಕೆ she ಅವರ ಪಾದಕ್ಕೆ ಎರಗಿದ್ದಾರೆ. ನಾಲ್ಕು ಸಚಿವರು ಡಿ ಕೆ ಶಿವಕುಮಾರ್ರನ್ನ ವಿರೋಧಿಸ್ತಾ ಇರುವಂತ, ಸಿದ್ದರಾಮಯ್ಯನವರನ್ನ ಸಂಪೂರ್ಣವಾಗಿ ಬೆಂಬಲಿಸ್ತಾ ಇದ್ದಂಥ, ಸ್ವತಃ ಸಿ ಎಂನ ಆಕಾಂಕ್ಷಿಯೇ ಆಗಿದ್ದಂಥ ವ್ಯಕ್ತಿಗಳು ಇವತ್ತು ರನ್ನ ರನ್ಯಾ ಕೇಸಲ್ಲಿ, ಕಳ್ಳ ಸಾಗಾಣಿಕೆಯ ಚಿನ್ನದ ಕೇಸಲ್ಲಿ ಸಿಕ್ಕಾಕೊಂಡ ಪ್ರಯುಕ್ತ ಡಿ ಕೆ ಶಿವಕುಮಾರ್ ಅವರ ಪಾದಕ್ಕೆ ಎರಗುವಂಥ ಪರಿಸ್ಥಿತಿ ಬಂದಿದೆ. ರಾಜಕಾರಣಿಗಳಿಗೆ ಮಾನ ಮರ್ಯಾದೆ ಎಲ್ಲಿದೆ? ಅಧಿಕಾರಕ್ಕಾಗಿ ಅವರು ಎಂಥ ಹೊಲಸನ್ನು ಬೇಕಾದ್ರೂ ತಿಂತಾರೆ, ಎಂಥ ಹೊಲಸಲ್ಲಿ ಬೇಕಾದರೂ ಮುಳುಗ್ತಾರೆ. ಅದಕ್ಕೆ ಇದು ಉದಾಹರಣೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ರನ್ಯಾ ಕೇಸು, ಕಳ್ಳ ಚಿನ್ನ ಸಗ್ಗ ಸಾಗಾಣಿಕೆಯ ಪ್ರಕರಣ ಕ್ಷಣ ಕ್ಷಣಕ್ಕೆ ಹೊಸ ಹೊಸ ಸ್ವರೂಪವನ್ನು ಪಡ್ಕೊಳ್ತಾ ಇದೆ. ಅದರ ಸಮಗ್ರವಾದಂಥ ವಿವರಗಳನ್ನು ನೀವು ಬೇರೆ ಬೇರೆ ವಿಧಿವಿಧಾನಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಪತ್ರಿಕೆಗಳಲ್ಲಿ, ಟಿ ವಿಗಳಲ್ಲಿ ಅದರ ರೋಚಕವಾದಂಥ ಒಂದು ಸಿನಿಮಾದ ಕಥೆಯ ರೀತಿ ನೀವು ನೋಡ್ತಾ ಇದ್ದೀರಿ ಅಂತ ನಾನು ಭಾವಿಸ್ತೇನೆ. ಒಂದು ಕೆ ಜಿ ಚಿನ್ನವನ್ನು ಕಳ್ಳ ಸಾಗಾಣಿಕೆಯಲ್ಲಿ ತಂದರೆ ಅದರ ಸುಂಕ ಮತ್ತು ಜಿ ಎಸ್ ಟಿ ಇತ್ಯಾದಿಗಳನ್ನು ತಪ್ಪಿಸಿ ತರೋದ್ರಿಂದ ಕರ್ನಾಟಕದಲ್ಲಿ ಅದನ್ನು ಮಾರಾಟ ಮಾಡೋದ್ರಿಂದ ಹನ್ನೆರಡು ಲಕ್ಷ ರೂಪಾಯಿ ಸಿಗುತ್ತೆ. ಒಂದು ಜಿ ಎಸ್ ಟಿಯನ್ನು ತಪ್ಪಿಸಿದರೆ ಒಂದು ಕೆ ಜಿಗೆ ಮೂರು ಲಕ್ಷ ರೂಪಾಯಿ ಸಿಗುತ್ತೆ. ಅದೇ ರೀತಿ ಆಮದಿನ ಸುಂಕವನ್ನು ತಪ್ಪಿಸಿದರೆ ಒಂದು ಕೆ ಜಿಯ ಮೇಲೆ ಐದು ಲಕ್ಷ ರೂಪಾಯಿ ಸಿಗುತ್ತೆ. ರನ್ಯಾ ಅನ್ನುವಂಥ ಈ ಸಿನಿಮಾ ನಟಿ ಮಾಡಿದ್ದೆರಡೋ ಮೂರು ಸಿನಿಮಾ, ಆದರೆ ದುಬೈನಿಂದ ಚಿನ್ನ ತಂದು ಕಳ್ಳ ದಂಧೆಯಲ್ಲಿ ಅದನ್ನು ಮಾರಾಟ ಮಾಡಿ ಐಷಾರಾಮಿ ಬದುಕನ್ನು ಬದುಕುವುದೇ ಇವಳ ದಂಧೆಯಾಗಿದೆ ಅನ್ನೋದರ ಬಗ್ಗೆ ಯಾವ ಸಂಶಯವೂ ಉಳಿದಿಲ್ಲ. ಮಲತಂದೆ ರಾಮಚಂದ್ರ ರಾವ್ ಅವರ ಒಂದು ಪೊಲೀಸ್ ಇಲಾಖೆಯ ಅಧಿಕಾರವನ್ನು, ಅವರ ವಿವ ವಿ ವಿ ಐ ಪಿ ಆ ಒಂದು ಹಂತದ ಟ್ರೀಟ್ಮೆಂಟನ್ನು ಅಥವಾ ಏರ್ಪೋರ್ಟಲ್ಲಿ ಸಿಗಬಹುದಾದಂಥ ಸೌಲಭ್ಯವನ್ನು ಪೂರ್ಣವಾಗಿ ಬಳಸಿಕೊಂಡು ರಾಜ್ಯಕ್ಕೆ, ದೇಶಕ್ಕೆ ಸುಂಕವನ್ನು, ತೆರಿಗೆಯನ್ನು, ಜಿ ಎಸ್ ಟಿಯನ್ನು ಆಮದಾಗುವಂಥ ವಸ್ತುವಿಗೆ ಏನು ವಿಧಿಸ್ತಾರೋ ಅದನ್ನು ಸಂಪೂರ್ಣವಾಗಿ ಕಣ್ತಪ್ಪಿಸಿ ಈಗ ಸಿಕ್ಕಾಕಿಕೊಂಡದ್ದು ಮೊನ್ನೆ ಅನಿರೀಕ್ಷಿತವಾಗಿ ಸೈರನ್ನು ಮೊಳಗಿದ್ರಿಂದ ಸಿಕ್ಕಾಕೊಂಡ್ಳು. ತಿಂಗಳಿಗೆ ನಾಲ್ಕರಿಂದ ಆರು ಬಾರಿ ದುಬೈಗೆ ಹೋಗಿ ಬಂದದ್ದು ಈಗಾಗಲೇ ದಾಖಲಾಗಿದೆ. ಈ ಕಳ್ಳದಂಧೆಯಲ್ಲಿ ಈಗಾಗಲೇ ಹೊರಗೆ ಬಂದ ಪ್ರಕಾರ ಅವರನ್ನು ಈಗಾಗಲೇ ಬಂಧಿಸುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ದುಬೈನಲ್ಲೇ ವಾಸ, ಮೊದಲು ಕರ್ನಾಟಕದಲ್ಲಿದ್ದರು. ಸಿನಿಮಾಕ್ಕೆ ಅತ್ಯಂತ ಪ್ರಿಯವಾದಂಥ ನಿರ್ಮಾಪಕರಿಗೆ, ನಿರ್ದೇಶಕರೇ, ಮಹಾನ್ ನಟರುಗಳು ಇವರ ಮನೆಗೆ ಹೋಗುವುದೇನು, ಹೋಮ ಮಾಡುವುದೇನು. ಮುಲ್ಕಿಯಲ್ಲಿ ಮೊದಲು ಆರಂಭ ಆದದ್ದು ಆಮೇಲೆ ಬೆಂಗಳೂರಿಗೂ ವ್ಯಾಪಿಸಿತು. ಹೆಸರಿನಲ್ಲೇ ಚಂದ್ರ ಇದೆ. ಈ ಕಳ್ಳ ಸ್ವಾಮೀಜಿ ದಕ್ಷಿಣ ಕನ್ನಡದ ಮೂಲದ ಸ್ವಾಮೀಜಿ ಇಡೀ ಸಿನಿಮಾ ರಂಗವನ್ನು ಆವರಿಸಿಕೊಂಡದ್ದು ನಮಗೆಲ್ಲರಿಗೂ ಗೊತ್ತಿದೆ. ಇವರ ಮನೆಗೆ ಸಿನಿಮಾದವರು ದಂಡು ದಂಡಾಗೆ ಹೋಗ್ತಾ ಇದ್ರು. ಈ ಸಿನಿಮಾದವರಿಗೆ ಕೆಲವು ಸರಿ ಹಿಂದಿಲ್ಲ ಮುಂದಿಲ್ಲ, ಯಾರು ಹೋಗ್ತಾರೆ ಅಂತ ನಾಲ್ಕು ಜನ ಸಿನಿಮಾದವರು ಹೋದರೆ ಇವರು ಬೆನ್ನು ಹಿಡಿದು ಹೋಗ್ತಾರೆ. ಈ ಜ್ಯೋತಿಷ್ಯದ ಹುಚ್ಚು, ಸ್ವಸಾಮರ್ಥ್ಯದ ಮೇಲೆ ಯಾರಿಗೆ ನಂಬಿಕೆ ಇಲ್ಲವೋ ಅವರು ಹೆಚ್ಚು ಜ್ಯೋತಿಷ್ಯವನ್ನು ನಂಬ್ತಾರೆ. ಅದರ ಅರ್ಥ ಜ್ಯೋತಿಷ್ಯ ಸುಳ್ಳು ಅಂತಲ್ಲ, ಅದು ಅತ್ಯಂತ ಕರಾರುವಕ್ಕಾದಂಥ ವೈಜ್ಞಾನಿಕವಾದಂಥ ತರ್ಕ ಸಾಧ್ಯತೆಗಳನ್ನು ಹೊಂದಿದ ಈ ದೇಶದ ಬಹಳ ದೊಡ್ಡ ಶಾಸ್ತ್ರ ಸಂಹಿತೆ ಅದು. ಆದರೆ ಈ ಟಿ ವಿ ಇತ್ಯಾದಿ ಬಂದ ಮೇಲೆ, ಕಳ್ಳ ಜ್ಯೋತಿಷಿಗಳು ಪ್ರವೇಶ ಆದ ಮೇಲೆ ಅದರ ಮಾನ ಸಮ್ಮಾನ, ಅದರ ವಿದ್ವತ್ತು ಎಲ್ಲವೂ ಸಂಪೂರ್ಣವಾಗಿ ನಾಶವಾಗಿದೆ. ಈ ಸಿನಿಮಾದಂಥ ಸಿನಿಮಾ ಮಂದಿಗಳಿಂದ ಕಳ್ಳ ಜ್ಯೋತಿಷ್ಯಗಳು ಹೆಚ್ಚೆಚ್ಚು ಹುಟ್ಟುಕೊಳ್ಳೋದಕ್ಕೆ ಕಾರಣವಾಗಿದ್ದಾರೆ. ಅಂಥದ್ರಲ್ಲಿ ಈ ಹೆಸರಿನಲ್ಲಿ ಚಂದ್ರ ಇರುವಂಥ ಈ ಕಳ್ಳ ಸ್ವಾಮೀಜಿ ಕೂಡ ಶಾಮೀಲು ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದೆ. ಇಂತಹ ಸಂದರ್ಭದಲ್ಲಿ ಈ ರನ್ಯಾ ಕೇಸು ಇವತ್ತು ಬಹಳ ರೋಚಕವಾದಂಥ ತಿರುವನ್ನು ಪಡ್ಕೊಳ್ತಾ ಇದೆ. ಸಿನಿಮಾ ನಟ ನಟಿಯರು, ಉದ್ಯಮಿಗಳು, ಪ್ರಭಾವಿಗಳು, ರಾಜಕಾರಣಿಗಳು, ಇವರೆಲ್ಲರೂ ಈ ಕಳ್ಳ ಚಿನ್ನ ಸಾಗಾಣಿಕೆಯ ಒಂದು ರೀತಿಯ ಸೂತ್ರಧಾರರು. ಯಾಕೆ ಅಂತಂದ್ರೆ ಇವರತ್ರ ಇರುವಷ್ಟು ಕಳ್ಳ ದುಡ್ಡು, ಅಕ್ರಮ ಸಂಪತ್ತು ಇನ್ನೆಲ್ಲಿಯೂ ಇಲ್ಲ. ಈ ಅಕ್ರಮ ಸಂಪತ್ತಿನ ನಗದೀಕರಣ ಹೇಗೆ? ಈ ಅಕ್ರಮ ಸಂಪತ್ತಿನ ಸಕ್ರಮ ಮಾಡೋದು ಹೇಗೆ? ಮುಖ್ಯವಾಹಿನಿಗೆ ಅದನ್ನು ಚಲಾವಣೆಗೆ ತರೋದು ಹೇಗೆ ಅಂತಂದ್ರೆ ಇದೇ ಕಳ್ಳ ಸಾಗಾಣಿಕೆಯ ಚಿನ್ನ ಖರೀದಿಯ ಮೂಲಕ. ಒಂದು ಕೆ ಜಿ ಚಿನ್ನವನ್ನು ದುಬಾಯಿಯಿಂದ ಕದ್ದು ತಂದರೆ ಹನ್ನೆರಡು ಲಕ್ಷ ರೂಪಾಯಿ ನಿಮಗೆ ಸಿಗುತ್ತೆ ಅಂತ ಆದರೆ ಮುನ್ನೂರಕ್ಕೂ ಹೆಚ್ಚು ಕೆ ಜಿ ಚಿನ್ನದ ಆರೋಪ ರನ್ಯಾ ಕೇಸಿನ ಮೇಲಿದೆ. ಬಗದಷ್ಟು ಬಗದಷ್ಟು ಹೊಸ ಹೊಸ ವಿಚಾರಗಳು ಹೊರಗೆ ಬರ್ತಾ ಇದೆ. ಬಗದಷ್ಟು ಬಗದಷ್ಟು ಇದರಲ್ಲಿ ಇರುವಂಥ ಪ್ರಭಾವಿ ವ್ಯಕ್ತಿಗಳ ಹೆಸರುಗಳು ಮುಂಚೂಣಿಗೆ ಬರ್ತಾ ಇದೆ. ಕ್ಯಾಶ್ ಅಂಡ್ ಕ್ಯಾರಿ ಇವತ್ತಿನ ಲೇಟೆಸ್ಟ್ ತನಿಖೆಯ ವರದಿ ಹೇಳುವ ಪ್ರಕಾರ ಪ್ರತಿಯೊಂದು ಕ್ಯಾಶ್ ಅಂಡ್ ಕ್ಯಾರಿ ಪ್ರಭಾವಿ ಚಿನ್ನದ ಉದ್ಯಮಿಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಪ್ರತಿಯೊಬ್ಬರು ಸಮಾಜದಲ್ಲಿ ಗಣ್ಯರು ಅಂತ ಅನ್ನಿಸ್ಕೊಂಡವರು ಯಾರ್ಯಾರಲ್ಲಿದ್ದಾರೆ ಅವರೆಲ್ಲರೂ ಈ ರ್ಯಾಕೆಟಲ್ಲಿದ್ದಾರೆ. ಒಂದು ನೆನಪಿಡಿ, ಈ ವಿಡಿಯೋದ ಬಹಳ ಮುಖ್ಯವಾದ ಭಾಗ ಡಿ ಕೆ she ಮತ್ತು ಸಿದ್ದು ಬಣದ ರಾಜಕೀಯ ವ್ಯಕ್ತಿಗಳ ಮೇಲೆ ನಿಂತಿದೆ. ಆದರೆ ಅದರ ಮಧ್ಯೆ ನಿಮಗೊಂದು ಸಣ್ಣ ಕೆಲವು ಹಿಂಟ್ಸ್ಗಳನ್ನು ಕೊಡ್ಬೇಕು ನಾನು. ಈ ಸಿನಿಮಾ ರಂಗ ಇತ್ತೀಚೆಗೆ ಏನಾಗಿದೆ ಅಂತ ನೀವು ಭಾವಿಸಿದರೆ, ಸಿನಿಮಾದಲ್ಲಿ ಯಾವ್ಯಾವುದೋ ಮೂಲದಿಂದ ನಟನೆಯ ಆಸೆ ಆಕಾಂಕ್ಷೆ ಹೊತ್ತು ಈ ಹೆಣ್ಣುಮಕ್ಕಳು ಬರ್ತಾರೆ. ಒಂದೆರಡು ಸಿನಿಮಾ ಮಾಡ್ತಾರೆ, ಆಮೇಲೆ ತಮ್ಮ ರೂಪವನ್ನು ಆ ಸಿನಿಮಾ ಮಾಡಿದಂಥ ಒಂದು ಕ್ರೈಟೀರಿಯಾವನ್ನು ಎನ್ಕೇಶ್ ಮಾಡಲಿಕ್ಕೆ ಅವರು ಬೇರೆ ಬೇರೆ ದಾರಿಗಳನ್ನು ತುಳಿತಾರೆ. ಅದರಿಂದ ಎಷ್ಟೋ ಸಂಸಾರಗಳು ಬೀದಿಗೆ ಬಂದಿದ್ದಾವೆ. ಸ್ವತಃ ಸಿನಿಮಾ ನಾಯಕರ ಸಂಸಾರವೇ ಬೀದಿಗೆ ಬಂದಿದೆ. ಅವರಿಗೆ ಅದರ ಗೊಡವೆ ಇಲ್ಲ. ಕಾಂಪಿಟೇಷನ್, ಆ ಸಿನಿಮಾ ನಟಿ ಇವತ್ತು ಹದಿನೈದು ಕೋಟಿ ಬಂಗ್ಲೆ ಕಟ್ಟಿದ್ಲೋ, ನಾನು ಇಪ್ಪತ್ತು ಕೋಟಿ ಬಂಗ್ಲೆ ಕಟ್ಟಬೇಕು. ಆ ಸಿನಿಮಾ ನಟಿ ಕೈಯಲ್ಲಿ ಬೆಂಜ್ ಕಾರ್ ಇದೆಯೋ ಅದರ ಅಪ್ಪರಂತ ಕಾರ್ ನಾನು ತೆಗೆದುಕೋಬೇಕು. ದಾರಿ ಯಾವುದಾದ್ರೇನು, ದೇಹವೇ ದೇಗುಲ, ರೂಪವೇ ಸರ್ವಸ್ವ. ಇದನ್ನು ಸಾಮೂಹೀಕರಣಗೊಳಿಸ್ತೇನೆ ಅಂತ ಭಾವಿಸಬೇಡಿ. ಆದರೆ ಇವತ್ತು ಯಾವುದೇ ಹೇಳಿ ಹೆಸರಿಲ್ಲದೇನೆ ಯಾವುದೋ ಸೈಡ್ ಆಕ್ಟ್ ಮಾಡದಂಥವರು ಕೂಡ ವಿವಾದಗಳನ್ನು ತನ್ನ ಮೇಲೆ ತಾನೇ ಎರಚಿಕೊಂಡು ಎರಗಿ ಅದನ್ನು ಆಹ್ವಾನಿಸಿಕೊಂಡು ಈ ಸೋಷಿಯಲ್ ಮೀಡಿಯಾದಲ್ಲಿ ಅದರ ಆ ವಿವಾದವನ್ನು ಇತ್ಯಾದಿಗಳನ್ನು ಸೃಷ್ಟಿಸಿಕೊಂಡು ಕೊನೆಗೆ ಹೋಗುವುದೆಲ್ಲಿಗೆ? Big boss. Big ಬಾಸಿಗೆ ಹೋಗಿ ಬಂದ ಮೇಲೆ ಅವರ ಇಡೀಯದಾದ ಅವತಾರಗಳನ್ನು ನೀವು ನೋಡ್ಬಿಟ್ರೆ, ಅವರ ಇಡೀಯದಾದ ಬೆಳವಣಿಗೆಗಳನ್ನು ಆರ್ಥಿಕವಾಗಿ ಸಾಮಾಜಿಕವಾಗಿ ಅವರು ಗೌರವಾನ್ವಿತರಾಗುವುದನ್ನು ನೋಡಿದರೆ ಅದನ್ನು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಆದರೆ ಅದು ಹೇಗೆ ಸಾಧ್ಯ ಆಗತ್ತೆ? ಒಂದು ಸಿನಿಮಾದಲ್ಲಿ ಮಾಡುವ ಒಂದೆರಡು ಸಿನಿಮಾದಲ್ಲಿ ನಟನೆ ಮಾಡೋದು, ಅದಕ್ಕೆ ದುಡ್ಡು ಕೊಟ್ಟರು ಕೊಟ್ಟರು ಬಿಟ್ಟರು ಬಿಟ್ಟರು, ಅದರ ಸಂಭಾವನೆ ಎಷ್ಟು, ಅವರ ಆದಾಯ ಎಷ್ಟು? ನಾನು ಅದನ್ನೇ ಹೇಳ್ತಾ ಇರೋದು. ಬಹುತೇಕ ನೀವು ಯಾರ್ಯಾರ್ದೋ ಮನೆಗೆ ದಾಳಿ ಮಾಡ್ತೀರಿ, ಈ ಸಿನಿಮಾದವರ ಐಷಾರಾಮಿ ಬದುಕಿನ ಹೊರನೋಟಕ್ಕೆ ಕಾಣುವಂಥ ಐಷಾರಾಮಿ ಬದುಕನ್ನು ಗಮನಿಸಿ ಅವರ ಮನೆಗೆ ರೈಡ್ ಮಾಡಿ ಇ ಡಿ ಅವರು ಅಂತ. ಯಾಕೆಂತಂದ್ರೆ ಅವರ ಆದಾಯ ಏನು, ಅವರ ಖರ್ಚೇನು, ಅವರ ಬಂಗಲೆ ಏನು, ಅವರ ಕಾರೇನು, ಅವರ ಮಸ್ತಿ ಮಜಾ ಏನು, ಬಾಡಿಗಾರ್ಡ್ಸ್ಗಳೇನು, ಅವರು ಕಡ್ದುಳಿಸಿದ್ದೇನು ಸಿನಿಮಾದಲ್ಲಿ, ಎಷ್ಟು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಅವ್ರಿಗೆ ಎಷ್ಟು ದುಡ್ಡು ಸಿಕ್ಕಿದೆ, ಇವೆಲ್ಲವನ್ನ ನೀವು ಗಮನಿಸ್ತಾ ಹೋದರೆ ರನ್ಯಾನಂತ ರನ್ಯಾ ನಿಮಗೆ ನೂರು ಜನ ಸಿಗ್ತಾರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಅದರ ಅರ್ಥ ಎಲ್ಲರೂ ಹಾಗೆ ಅಂತ ಭಾವಿಸಬೇಡಿ. ಅವರು ಆದರೆ ಸಾತ್ವಿಕವಾಗಿ ಸಿನಿಮಾವನ್ನೇ ಮಾಡಿಕೊಂಡು ಅಲ್ಲಿಯ ಒಂದು ಪ್ರತಿಭೆ ಮತ್ತು ಆದಾಯದಿಂದಲೇ ಬೆಳೆಯುವಂಥ ಸಿನಿಮಾ ಕಲಾವಿದರ ಸಂಖ್ಯೆ ಕಡಿಮೆ ಆಗಿದೆ. ಒಂದೆರಡು ಸಿನಿಮಾದಲ್ಲಿ ಮುಖ ತೋರಿಸೋದು, ಮೈ ತೋರಿಸೋದು, ಯಾವುದೋ ಒಂದು ವಿವಾದಗಳನ್ನು ಸೃಷ್ಟಿ ಮಾಡೋದು, ಆ ವಿವಾದಗಳ ಮೂಲಕ ಮುಂಚೂಣಿಗೆ ಬರೋದು ನೆಗೆಟಿವ್ ಆಗಿ. ಆಮೇಲೆ ಬಿಗ್ ಬಾಸ್ ಅವರ ಬಹಳ ದೊಡ್ಡ ಎಂಟ್ರಿ, ಅದಲ್ಲದೆ ಇದ್ರೆ ರನ್ಯಾನಂತವ್ರದ್ದು ಈ ಕಳ್ಳ ಸಾಗಾಣಿಕೆಗೆ ಎಂಟ್ರಿ, ಮಾಡಬಾರದ ಮಾ ಕೆಲಸಕ್ಕೆ ಎಂಟ್ರಿ, ಇವೆಲ್ಲವನ್ನ ಬಳಸ್ಕೊಂಡು ಕೊನೆಗೂ ಇಲ್ಲಿ ದುಡ್ಡು ಮಾಡುವ ಒಂದು ಆತ್ಯಂತಿಕವಾದಂಥ ಚಪಲಕ್ಕೆ, ಆಕರ್ಷಣೆಗೆ ಈ ಹೊಸ ತಲೆಮಾರು ಬಿದ್ದ ಹಾಗೆ ಕಾಣುತ್ತೆ. ಅದರ ಪರಿಣಾಮ ರನ್ಯಾ. ರನ್ಯಾ ಒಂದು ಸಂಕೇತ ಮಾತ್ರ. ರನ್ಯನನ್ನ ಸರಿಯಾದ ರೀತಿಯಲ್ಲಿ ಇವತ್ತು ಏನು ವಿಚಾರಣೆ ನಡೀತಾ ಇದ್ರೆ ಆ ವಿಚಾರಣೆಯ ಒಟ್ಟು ಮರ್ಮಗಳು ನಿಮಗೆ ಸಿನಿಮಾ ರಂಗದ ಒಂದು ಭೀಭತ್ಸವಾದಂಥ ಕರಾಳ ಮುಖವನ್ನ ತೆಗೆದಿಡ್ತದೆ. ಡ್ರಗ್ಸ್ ವ್ಯವ ಒಂದು ವ್ಯವಸಾಯದಲ್ಲಿ, ಡ್ರಗ್ಸ್ ಮಾಫಿಯಾದಲ್ಲಿ ಯಾರ್ಯಾರೆಲ್ಲ ತಗಲಾಕೊಂಡಿದ್ರು, ಸಿಕ್ಕಾಕೊಂಡಿದ್ರು ಅಂತ ಗಮನಿಸಿದ್ದೀರಿ. ರೇವು ಪಾರ್ಟಿಗಳು ಹೇಗೆ ನಡೀತವೆ ಅಂತಲೂ ನೀವು ಗಮನಿಸಿದ್ದೀರಿ. ಇವೆಲ್ಲದರ ಹಿಂದೆ ಇನ್ನೊಂದು ಬಹಳ ಮುಖ್ಯವಾದ್ದೇನಿದೆ ಗೊತ್ತಾ? ನಾಲ್ಕು ಸಿನಿಮಾ, ಎರಡು ಸಿನಿಮಾ ಮಾಡೋದು, ಕೊನೆಗೆ ಯಾವುದೋ ರಾಜಕಾರಣಿಗಳೊಟ್ಟಿಗೆ ಸಂಬಂಧವನ್ನು ಬೆಳೆಸೋದು. ಆ ರಾಜಕಾರಣಿಯೊಟ್ಟಿಗೆ ಇವರ ಇಡೀಯದಾದ ಅಟಾಟೋಪವನ್ನು, ಅಕ್ರಮ ವ್ಯವಹಾರವನ್ನು, ಅನೈತಿಕ ವ್ಯವಹಾರವನ್ನು, ಇವೆಲ್ಲವನ್ನು ನಾವು ನೋಡ್ತಾ ಇದ್ದೇವೆ. ಅಲ್ಲಿಗೆ ಬರ್ತೇನೆ ಈಗ. ಡಿ ಕೆ she ಅವರು ಸಿ ಎಂ ಆಗುವಂಥ ಒಂದು ಕನಸಿನ ಓಟ ಯಾವ ಯಾವ ದಾರಿಯಲ್ಲಿ, ಯಾವ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋದನ್ನು ಹಲವಾರು ವಿಡಿಯೋಗಳ ಮೂಲಕ ನಿಮಗೆ ಹೇಳಿದ್ದೆ. ಕಳೆದ ವಿಡಿಯೋದಲ್ಲಿ ಕೊನೆಗೂ ಡಿ ಕೆ she ಅವರು ಕಾಂಗ್ರೆಸ್ಸಿನ ಪಕ್ಷದ ಬೌಂಡ್ರಿಯನ್ನು ಮೀರಿ ಹೊರಗೆ ಅಡಿಯಿಟ್ಟಾಗಿದೆ ಅನ್ನೋದನ್ನು ನಿಮಗೆ ಹೇಳಿದ್ದೆ. ಸ್ವತಃ ತಾನೇ ಕೆ ಪಿ ಸಿ ಸಿ ಅಧ್ಯಕ್ಷದ ಪದವಿಯಿಂದ ನಾನು ಮುಕ್ತಗೊಳ್ತೇನೆ, ಇಳಿತೇನೆ ಅಂತ ಹೇಳಲಿಲ್ಲ ಅವರು. ಮುಕ್ತಗೊಳ್ತೇನೆ ಅಂದರೆ ಅವರು ಮುಕ್ತಿಯನ್ನು ಬಳ ಬಯಸುವಷ್ಟು ಅದು ಹಿಂಸಾತ್ಮಕವಾಗಿದೆ. ಒಳಗಿನ ಪೆಟ್ಟು, ಒಳಗಿನ ರಣತಂತ್ರಗಳು, ಸಿದ್ದು ಬಣದ ಈ ಏನು ತಿವಿಯುವಿಕೆ, ನಾನೇ ಸಿ ಎಂ ಅನ್ನುವಂಥ ಅವರ ಹುಂಕಾರ, ಅವರ ಪಟಾಲಮ್ಮಿನ ಅದರ ಅದನ್ನು ಒಂದು ಸಾರ್ವಜನಿಕವಾಗಿ ವಿಜೃಂಭಿಸುವ ಝೇಂಕಾರ, ಇವೆಲ್ಲಕ್ಕೆ ಮನಸೋತು ಕೊನೆಗೂ ನನ್ನದೊಂದಿಷ್ಟು ಕೆಲಸ ಇದೆ, ಅದನ್ನು ಬಾಕಿ ಇದ್ದ ಕೆಲಸವನ್ನು ಮುಗಿಸಿ ನಾನು ನನ್ನ ದಾರಿಯನ್ನು ತುಳಿತೇನೆ ಅನ್ನುವಂಥ ಸ್ಪಷ್ಟ ನಿರ್ಧಾರವನ್ನು ಮಾಡಿದ್ರು ಡಿ ಕೆ she ಅವರು ಈ ಹೊತ್ತಿನಲ್ಲಿ. ಆದರೆ ಇದೇ ಹೊತ್ತಿನಲ್ಲಿ ಡಿ ಕೆ she ಅವರು ಕಾಂಗ್ರೆಸ್ಸನ್ನು ಬಿಟ್ಟು ಮುಂದೆ ಹೋಗಬಹುದು ಅಥವಾ ಕಾಂಗ್ರೆಸ್ಸಿನಿಂದಲೇ ಸಿ ಎಂ ಆಗಬಹುದೇನೋ ಅನ್ನುವ ಆಸೆಗೆ ಮತ್ತೊಂದಿಷ್ಟು ಚಿಗುರುಗಳು ಹೊಡ್ಕೊಂಡಿದ್ದಾವೆ, ಮತ್ತೊಂದಿಷ್ಟು ಆಶಾವಾದದ ಬೆಳಕು ಕಾಣಿಸ್ಕೊಂಡಿದೆ. ಅದು ಹೇಗೆ? ಇಲ್ಲಿಯವರೆಗೆ ಸಿದ್ದರಾಮಯ್ಯನವರೇ ಸಿ ಎಂ ಆಗಿ ಮುಂದುವರಿತಾರೆ ಅನ್ನುವಂಥ ಒಂದು ವಾದ, ಸಿ ಎಂ ಪಟ್ಟ ಬದಲಾಗತ್ತೆ ಅಂತ ಆದರೆ ನಾನು ಹುರಿಯಾಳು ಅನ್ನುವಂಥ ಸಂಖ್ಯೆಗಳು, ಇವೆಲ್ಲವನ್ನ ನಾವು ನೋಡಿದ್ದೇವೆ. ರನ್ಯಾ ಕೇಸ್ ಆದ ಮೇಲೆ ಡಿ ಕೆ ಶಿಯವರ ಮನೆಯತ್ತ ರನ್ನಿಂಗ್ ರೇಸಿನ ತರ ನಾಲ್ಕು ಸಚಿವರು, ನೆನಪಿಡಿ, ನಾಲ್ಕು ಸಚಿವರು, ಎರಡು ಎಂ ಎಲ್ ಎಗಳು ಏನವರ ಪಾದಕ್ಕೆ ಬಿದ್ದು ಮುಖವನ್ನು ಆನಿಸಿ, ಅಣ್ಣ ನಮ್ಮನ್ನು ಬಚಾವ್ ಮಾಡಿ, ಏನೋ ಗೊತ್ತು ಗೊತ್ತಿಲ್ಲದೇನೆ ಈ ರನ್ಯನ ಕೇಸಲ್ಲಿ ನಾವು ಸಿಕ್ಕಾಕೊಂಡಿದ್ದೇವೆ, ಮಾಡಬಾರ್ದ ತಪ್ಪನ್ನು ಮಾಡಿಬಿಟ್ಟಿದ್ದೇವೆ. ಸಿ ಎಂ ಸಿದ್ದರಾಮಯ್ಯನವರ ಪಟಾಲಮ್ಮಲ್ಲಿ ನಿಂತು ಸಿ ಎಂ ಸಿದ್ದರಾಮಯ್ಯನವರೇ ನಮ್ಮ ದೇವರು ಅಂತ ನಾವು ಭಾವಿಸಿದೆವು, ಆದರೆ ಈ ಕೇಸಲ್ಲಿ ಅವರತ್ರ ಹೋದರೂ ಯಾವ ಲಾಭವೂ ಆಗಿಲ್ಲ, ಆಗುವ ಲಕ್ಷಣಗಳು ಕಾಣ್ತಾ ಇಲ್ಲ. ಆದ್ದರಿಂದ ನಮ್ಮನ್ನು ರಕ್ಷಿಸಿ ರಕ್ಷಿಸಿ ರಕ್ಷಿಸಿ, ನಾವು ನಿಮ್ಮ ವಿರುದ್ಧ ನಿಂತ ತಪ್ಪಾಯಿತು, ನಾನು ಸಿ ಎಂ ಆಗಬೇಕು ಅಂತ ಕನಸು ಕಂಡಿದ್ದೆ, ಆದರೆ ನನ್ನ ಐವತ್ತು ವರ್ಷದ ರಾಜಕಾರಣದಲ್ಲಿ ಎಲ್ಲಿಯೂ ನಾನು ಇಂಥ ತಪ್ಪು ಮಾಡಿರಲಿಲ್ಲ. ಎಪ್ಪತ್ತು ವರ್ಷ ನನಗೆ, ನಿಮ್ಗೆ ಈಗಾಗಲೇ ಯಾರು ಅಂತ ಅರ್ಥ ಆಗ್ತಾ ಇದೆ. ಅಂಥ ಒಬ್ಬ ವ್ಯಕ್ತಿ ಮುಂಚೂಣಿಯಲ್ಲಿದ್ದವರು ಇವರು, ಸಿ ಎಂ ರೇಸಲ್ಲಿ ಮುಂಚೂಣಿಯಲ್ಲಿದ್ದವರು, ಟವಲ್ ಹಾಸಿದವರು. ಸಿ ಎಂ ಸಿದ್ದರಾಮಯ್ಯನವರೇ ಮುಂದುವರಿಬೇಕು, ಇಲ್ಲ ಅಂತಾದರೆ ನಾನು ಅದ ಕೂಡ ಆಕಾಂಕ್ಷಿ ಅಂತ ಬಹಳ ಭರ್ಜರಿ ಬ್ಯಾಟಿಂಗ್ ಮಾಡಿದಂಥ ಈ ಎಪ್ಪತ್ತರ ತರುಣ ರನ್ಯನ ಹಿಂದೆ ಇದ್ದಂಥವರು, ರನ್ಯನ ಕಳ್ಳ ಚಾ ಸಾಗಾಣಿಕೆಯ ರ್ಯಾಕೆಟಿನಲ್ಲಿ ಬಹಳ ಪ್ರಮುಖವಾಗಿ ಇವರ ಹೆಸರು ಕೇಳಿ ಬರ್ತಾ ಇದೆ. ಇವರು ಈಗ ಡಿ ಕೆ ಶಿಯವರ ಪಾದಕ್ಕೆ ಎರಗಿದ್ದಾರೆ. ನಾಲ್ಕು ಸಚಿವರು, ಬೆಂಗಳೂರಿನ ಒಬ್ಬರು ಸಚಿವರಂತೂ ಈಗಾಗಲೇ ಮೂರ್ನಾಲ್ಕು ಬಾರಿ ಬ್ರದರ್ ನಮ್ಮದೇನೂ ತಪ್ಪಿಲ್ಲ, ನಮ್ಮನ್ನು ರಕ್ಷಿಸಿ, ನಾವಿನ್ನು ಬ್ಯಾಟ್ ಮಾಡೋದಿಲ್ಲ ಸಿದ್ದರಾಮಯ್ಯನ ಪರ, ನಾವು ನಿಮಗೆ ಸಪೋರ್ಟ್ ಮಾಡ್ತೇವೆ, ನೀವೇ ಸಿ ಎಂ ಆಗಿ, ನಾವು ಸಪೋರ್ಟ್ ಮಾಡೋದಷ್ಟೇ ಅಲ್ಲ, ನಮ್ಮ ಇಡೀ ತಂಡವನ್ನು ನಿಮಗೆ ಸಪೋರ್ಟ್ ಮಾಡುವಾಗೆ ನಾನು ಎದುರು ನಿಲ್ಲಿಸ್ತೇನೆ ಬ್ರದರ್, ನೀವು ಸಿ ಎಂ ಆದರೆ ನಾನೇ ಮೊದಲು ಬಂದು ಕಂಗ್ರ್ಯಾಚುಲೇಷನ್ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತೇನೆ, ನನ್ನ ರಕ್ಷಿಸಿ ರಕ್ಷಿಸಿ ಅಂತ ಪಾದಕ್ಕೆ ಬೀಳ್ತಾ ಇದ್ದಾರೆ. ಇದು ಮಜಾ, ಇದು ರಾಜಕೀಯ, ಇದು ತಿರುಮಂತ್ರ ಅಂದರೆ. ಮಾಡಿದ್ದುಣ್ಣೋ ಮಾರಾಯ, ಮಾಡಬಾರದ್ದನ್ನೆಲ್ಲ ಮಾಡಿ ಹಣದ ಮದದಿಂದ ಅಧಿಕಾರದ ರಾಜಕಾರಣಕ್ಕೆ ನಾನು ಏನನ್ನು ಬೇಕಾದರೂ ಮಾಡ್ತೇನೆ ಅನ್ನುವಂಥ ಈ ಪಟಾಲಮ್ಮನಿತ್ತಲ್ಲ ಸಿದ್ದರಾಮಯ್ಯನ ಪಟಾಲಮ್ಮು, ಅದು ಸತೀಶ್ ಜಾರಕಿಹೊಳಿ ಇರ್ಬೋದು, ಪರಮೇಶ್ವರ್ ಇರ್ಬೋದು, ರಾಜಣ್ಣ ಇರ್ಬೋದು, ಈಗ ಇವರೆಲ್ಲರ ಉಸಿರು ನಿಲ್ಲಿಕ್ಕೆ ಶುರುವಾಗಿದೆ. ಯಾಕೆಂತಂದ್ರೆ ರನ್ಯಾನ ಕೇಸು ಇವರೆಲ್ಲ ಕಡೆ ಅದರ ತನ್ನ ಬೇರುಗಳನ್ನು ಹರಿಬಿಡ್ತಾ ಇದೆ. ಅದು ಈ ಎಪ್ಪತ್ತು ವಯಸ್ಸು ವಯಸ್ಸಿನ ಐವತ್ತು ವರ್ಷದ ಹಿರಿಯ ರಾಜಕಾರಣಿ, ಕಾಂಗ್ರೆಸ್ಸಿನ ಸೀನಿಯರ್ ಮೋಸ್ಟ್ ಸಚಿವ, ಅಕ್ಷರಶಃ ಡಿ ಕೆ ಶಿವಕುಮಾರ್ರ ಪಾದಕ್ಕೆ ಹೋಗಿ ಎರಗಿದ್ದಾರೆ. ಈ ಬ್ರದರ್ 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 ರಾಜಕಾರಣಿ ಏನು ಸಿದ್ದರಾಮಯ್ಯನವರ ಬಗಲಲ್ಲೇ ಚೀಲ ಹಿಡ್ಕೊಂಡು, ಬಜೆಟಿನ ಬ್ಯಾಗ್ ಹಿಡ್ಕೊಂಡು ಏನೇ ಆದರೂ ಡಿ ಕೆ ಶಿವಕುಮಾರ್ರ ಸಿ ಎಂ ಆಗ್ಲಿಕ್ಕೆ ನಾನು ಬಿಡುವುದೇ ಇಲ್ಲ, ನಾನು ಸಿದ್ದರಾಮಯ್ಯನವರ ಭಯಂಕರ ನಿಷ್ಠಾವಂತ ಬಂಟ ಅಂತ ತೋರಿಸ್ಕೊಳ್ತಾ ಇದ್ದಂಥ ಈ ಪುಟ್ಗೋಸಿ ರಾಜಕಾರಣಿ ಕೂಡ ಜಾತಿ ಧರ್ಮವನ್ನು ಬಳಸಿ ಸಮಾಜವನ್ನು ಒಡೆಯಲಿಕ್ಕೆ ಹೊರಟಂಥ ಈ ರಾಜಕಾರಣಿ ಈಗ ಡಿ ಕೆ ಶಿಯವರ ಮನೆಗೆ ಮೂರು ನಾಲ್ಕು ಬಾರಿ ಎಡತಾಗ್ತಾ ಇದ್ದಾರೆ. ಡಿ ಕೆ ಶಿಯವರು ಕಿರುನಗೆ, ಡಿ ಕೆ ಶಿಯವರಿಗೆ ಖುಷಿ, ಕೊನೆಗೂ ನಾನು ಗೆದ್ನಲ್ಲ, ಸಿ ಎಂ ಆಗ್ಲಿಕ್ಕೆ ನನಗೆ ಬೇರೆ ದಾರಿಗಳಿದೆ, ಅದು ಪ್ರಶ್ನೆ ಬೇರೆ. ಒಮ್ಮೆ ಇದೇ ಸಿದ್ದರಾಮಯ್ಯನವರ ಇಡೀ ಪಟಾಲಮ್ಮನ ಒಡೆಲಿಕ್ಕೆ ಸಾಧ್ಯವಾಗುದಿದ್ರೆ ಇದೇ ರನ್ಯಾ ಕೇಸಿನ ಈ ನಾಲ್ಕು ಸಚಿವರು ಮತ್ತು ಎರಡು ಎಂ ಎಲ್ ಎಗಳ ಈ ಪ್ರಶ್ನೆಯನ್ನೇ ಇಟ್ಕೊಂಡು ಸಾಧ್ಯವಾಗುದಿದ್ರೆ ಅಲ್ಲಿಯೂ ದಾಳ ಉರುಳಿಸ್ತೇನೆ ಅಂತ ಡಿ ಕೆ she ಅವರು ಈಗ ಮತ್ತೆ ಲೇಟೆಸ್ಟ್ ಡೆವಲಪ್ಮೆಂಟ್ ಇದು. ಇಲ್ಲದೇ ಇದ್ರೆ ಅಕ್ಟೋಬರ್ ಹೊತ್ತಿಗೆ ಅವರು ಸಂಪೂರ್ಣವಾಗಿ ಕೆ ಎಸ್ ಕಾಂಗ್ರೆಸ್ ಅನ್ನು ತೊರೆದು ತನ್ನದೇ ಆದಂಥ ಎರಡನೇ ಆಪ್ಷನ್ ಅನ್ನು ಬಳಸಲಿಕ್ಕೆ ಏನು ಹೊರಟಿದ್ರು, ಅದರ ಮಧ್ಯೆ ಈ ಅದ್ಭುತವಾದಂಥ ಬೆಳವಣಿಗೆ.
ಡಿ ಕೆ ಶಿವಕುಮಾರನ್ನ ವಿರೋಧಿಸ್ತಾ ಇರುವಂಥ, ಸಿದ್ದರಾಮಯ್ಯನವರನ್ನ ಸಂಪೂರ್ಣವಾಗಿ ಬೆಂಬಲಿಸ್ತಾ ಇದ್ದಂಥ, ಸ್ವತಃ ಸಿ ಎಂನ ಆಕಾಂಕ್ಷಿಯೇ ಆಗಿದ್ದಂಥ ವ್ಯಕ್ತಿಗಳು ಇವತ್ತು ರನ್ನ ರನ್ಯಾ ಕೇಸಲ್ಲಿ, ಕಳ್ಳ ಸಾಗಾಣಿಕೆಯ ಚಿನ್ನದ ಕೇಸಲ್ಲಿ ಸಿಕ್ಕಾಕೊಂಡ ಪ್ರಯುಕ್ತ ಡಿ ಕೆ ಶಿವಕುಮಾರ್ ಅವರ ಪಾದಕ್ಕೆ ಎರಗುವಂಥ ಪರಿಸ್ಥಿತಿ ಬಂದಿದೆ. ನೋಡಿ, ಎಂತೆಂಥ ಟರ್ನ್ ತಗೊಳ್ತಾ ಇದೆ ರಾಜಕೀಯವೂ ಮತ್ತು ಇಡೀ ಕರ್ನಾಟಕದ ಒಟ್ಟು ರಾಜಕಾರಣಿಗಳ ಹಣೆಬರಹ. ಅಂದರೆ ದುಡ್ಡು ಮಾಡುವುದು, ಅಕ್ರಮ ಹಣ ಸಕ್ರಮ ಮಾಡಲಿಕ್ಕೆ ಇರುವಂಥ ಏಕೈಕ ಅವಕಾಶ ಇದು. ಬಹಳ ಬ್ಯೂಟಿಫುಲ್ ಆದಂಥದ್ದು. ಚಿನ್ನದ ಮೇಲೆ ಹಣ ಹಾಕಿದ್ರೆ ಆಯಿತು, ಆಗ ಹಣ ಸಕ್ರಮ ಆಯಿತು. ಈ ಕೇಸಲ್ಲಿ ಎಂಥ ಒಂದು ದುರಂತ ನಡೆದಿದೆ ಅಂದರೆ, ಈ ಮಲತಂದೆ ಏನು ಪೊಲೀಸ್ ಅಧಿಕಾರಿ ಆಗಿದ್ದಾರೆ ಅನ್ನುವ ಕಾರಣಕ್ಕಾಗಿ ಈ ವಿ ವಿ ಐ ಪಿ ಸೌಲಭ್ಯವನ್ನು ಯಾರಿಗೆ ಕೊಡ್ತಾರೆ ಈ ದೇಶದಲ್ಲಿ? ಒಂದು ಇಪ್ಪತ್ತು ಮಂದಿಗೆ ಕೊಡ್ತಾರೆ. ಪ್ರಧಾನಿ, ಉಪಪ್ರಧಾನಿ, ಮಾಜಿ ಪ್ರಧಾನಿ, ಲೋಕಸಭಾ ಸ್ಪೀಕರ್, ರಾಜ್ಯಸಭಾ ಸ್ಪೀಕರ್, ರಾಷ್ಟ್ರಾಧ್ಯಕ್ಷರು, ಹೀಗೆ ಮುಂದುವರಿತದೆ. ಅಂಥವರಿಗೆ ಯಾವುದೇ ಏರ್ಪೋರ್ಟಲ್ಲೂ ಚೆಕಿಂಗ್ ಇಲ್ಲ. ನೀವು ನಂಬಿ, ಈ ರನ್ಯಾ ಯಾವ ಮಟ್ಟದಲ್ಲಿ ತನ್ನ ಪ್ರಭಾವವನ್ನು ಬೀರಿದ್ಲು ತಂದೆಯವರ ಆ ಪೊಲೀಸ್ ಅಧಿಕಾರದ ಒಂದು ಟ್ರಂಪ್ ಕಾರ್ಡನ್ನು ಬಳಸಿ ಅಂತಂದರೆ, ಹಲವು ಬಾರಿ ಬೆಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ V V V I P ಸೌಲಭ್ಯವನ್ನು ಬಳಸಿಕೊಂಡು ಅವಳು ಪಾಸಾಗಿದ್ದಾಳೆ. ಕಂಕಳಲ್ಲಿ, ತೊಡೆಗಳಲ್ಲಿ. ಅತ್ಯಂತ ನಾಚಿಕೆಗೇಡಿನ ಪ್ರಶ್ನೆ ಅಂತಂದರೆ, ಮರ್ಮಾಂಗದಲ್ಲಿ ಎಲ್ಲ ಕಡೆ ಈ ಚಿನ್ನದ ಗಟ್ಟಿಗಳನ್ನು ಇಟ್ಕೊಂಡು ಬರ್ತಾ ಇದ್ದಂಥ ಈ ಕಳ್ಳ ಸಾಗಾಣಿಕೆಯ ಈ ರನ್ಯಾ, ಈ ಚಿನ್ನದ ಚಿನ್ನ ಚಕೋರಿ ಏನಿದ್ದಾಳೆ, ಅವಳು ಕೊನೆಗೂ ಸಿಕ್ಕಿಬಿದ್ಲು. ಅವಳು ಸಿಕ್ಕಿಬಿದ್ದದ್ದೀಗ ಮುಖ್ಯ ಅಲ್ಲ, ಕರ್ನಾಟಕದ ರಾಜಕಾರಣದಲ್ಲಿ ಈಗ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಕಾಂಗ್ರೆಸ್ಸಿನ ಪ್ರಭಾವಿ ಸಚಿವರು, ಶಾಸಕರು ಇದರಲ್ಲಿ ಶಾಮೀಲಾಗಿದ್ದಾರೆ. ಹೀಗೆ ಕಂಡು ಬಂದದ್ದು ಈ ನಾಲ್ಕು ಘಟಾನುಘಟಿ ಸಚಿವರು ಮತ್ತು ಸಿದ್ದರಾಮಯ್ಯನವರ ಬಂಟರು, ಮತ್ತೆರಡು ಶಾಸಕರು. ಇವರು ಈಗಾಗಲೇ ಅಣ್ಣಾ ರಕ್ಷಣೆ, ಅಣ್ಣಾ ರಕ್ಷಣೆ, ನಾವು ಸಂಪೂರ್ಣ ನಿಮ್ಮ ಪಾದಕ್ಕೆ ಎರಗಿದ್ದೇವೆ, ನೀವು ಸಿ ಎಂ ಆಗಲಿಕ್ಕೆ ನಾವೇ ಮುಂದೆ ನಿಲ್ತೇವೆ, ನಮ್ಮ ಇದನ್ನೊಂದು ರಕ್ಷಿಸಿ. ಯಾಕೆಂತಂದರೆ ಸೆಂಟ್ರಲ್ ಕೇಂದ್ರ ಸರ್ಕಾರದ ತನಿಖಾ ಏಜೆನ್ಸಿಗಳು ಎಷ್ಟೊತ್ತಿಗೂ ನಮ್ಮ ಮನೆಗೆ ಬರ್ಬೋದು, ನಮ್ಮ ಬಂಧಿಸ್ಬೋದು, ನಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜಾಗತ್ತೆ. ನಾನು ಐವತ್ತು ವರ್ಷದ ರಾಜಕಾರಣದಲ್ಲಿ ಯಾವತ್ತೂ ನಾನು ಮಾನವನ್ನು ಹರಾಜು ಹಾಕಿಸ್ಕೊಳ್ಳಿಲ್ಲ, ಆದ್ದರಿಂದ ನನ್ನನ್ನು ರಕ್ಷಿಸಿ ಅಂತ ಹಿರಿಯ ರಾಜಕಾರಣಿಯಿಂದ ಹಿಡಿದು ಬ್ರದರ್ ರಾಜಕಾರಣಿಯವರೆಗೆ ಪ್ರತಿಯೊಬ್ಬರು ಈಗ ಡಿ ಕೆ ಶಿಯವರ ಪಾದವನ್ನು, ಯಾಕೆಂದ್ರೆ ಅವರು ಟ್ರಬಲ್ ಶೂಟರ್, ಡಿ ಕೆ she ಅವರು ಮನಸ್ಸು ಮಾಡಿದರೆ ಯಾವುದನ್ನು ಯಾರನ್ನು ಹೇಗೆ ಕೂಡ ಬಚಾವ್ ಮಾಡಬಲ್ಲರು ಅನ್ನುವಂಥದ್ದು ಇವರ ನಿರೀಕ್ಷೆ. ಆದರೆ ಡಿ ಕೆ ಶಿವಕುಮಾರ್ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಗೊತ್ತಿಲ್ಲ. D K Shivakumar C M ಕುರ್ಚಿಯನ್ನು ಪಡೆದೇ ಪಡೆತೇನೆ ಅನ್ನುವಂಥ ನಿರ್ಧಾರವನ್ನು ಮಾಡಿ ಹೊರಟಾಗಲ್ಲೆಲ್ಲ ಒಂದೇ ಕಾಂಗ್ರೆಸ್ಸಿನ ಒಳಗಡೆ ಇಲ್ಲ ಕಾಂಗ್ರೆಸ್ಸನ್ನು ಬಿಟ್ಟು ನನಗಿರುವಂಥ ಎರಡನೇ ಆಪ್ಷನ್ನನ್ನು ನಾನು ಬಳಸ್ತೇನೆ ಅಂತ ಹೊರಟಾಗಲೆಲ್ಲ ಇಂಥ ಪ್ರಕರಣಗಳು, ಇಂಥ ಅನಿರೀಕ್ಷಿತ ಘಟನೆಗಳು ನಡೀತಾ ಇವೆ. ಇದು ನಿನ್ನೆ ನಡೆದಂಥ ಘಟನೆ. ranya rao ಕೇಸಲ್ಲಿ ಸಿಲುಕಿಕೊಳ್ಳುವ ಎಲ್ಲ ಸಾಧ್ಯತೆಗಳಲ್ಲಿ ಇರುವಂಥ ಈ ಪ್ರಭಾವಿ ರಾಜಕಾರಣಿಗಳು ಮಾನ ಮರ್ಯಾದೆ, ರಾಜಕಾರಣಿಗಳಿಗೆ ಮಾನ ಮರ್ಯಾದೆ ಎಲ್ಲಿದೆ? ಅಧಿಕಾರಕ್ಕಾಗಿ ಅವರು ಎಂಥ ಹೊಲಸನ್ನು ಬೇಕಾದ್ರೂ ತಿಂತಾರೆ, ಎಂಥ ಹೊಲಸಲ್ಲಿ ಬೇಕಾದರೂ ಮುಳುಗ್ತಾರೆ. ಅದಕ್ಕೆ ಇದು ಉದಾಹರಣೆ. ಡಿ ಕೆ she ಅವರನ್ನ ಶತ್ರು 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 ಥರ ನೋಡಿದವರು, ಏನು ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಅಂತ ಜಪಿಸ್ತಾ ಇದ್ದಂಥವರು ಈ ಕಳ್ಳಬಡ್ಡಿ ಮಕ್ಕಳೀಗ ಡಿ ಕೆ ಶಿವಕುಮಾರರ ಪಾದಕ್ಕೆ ಹೋಗಿ ಎರಗಿದ್ದಾರೆ. ಇದು ಈಗ ಮಜಾ. ಈಗ ಡಿ ಕೆ ಶಿವಕುಮಾರ್ ಏನು ಮಾಡಬಹುದು? ಸಿದ್ದರಾಮಯ್ಯನವರ ನಿರ್ಣಾಯಕ ಬಣ ತನ್ನ ಕಾಲಡಿಗೆ ಬಂದು ನಿಂತಿದೆ, ತಮ್ಮನ್ನು ರಕ್ಷಿಸಿ ಅಂತ. ಹಾಗಾದ್ರೆ ಅವರ ತೋಳು ಹಿಡಿದು ಕೈ ಎತ್ತುತ್ತಾರ, ರಕ್ಷಿಸ್ತಾರ? ಸಿದ್ದರಾಮಯ್ಯನವರ ಬಣವನ್ನ ಛಿದ್ರಗೊಳಿಸ್ತಾರ? ಕಾಂಗ್ರೆಸ್ಸಲ್ಲೇ ಇದ್ದು ಮುಖ್ಯಮಂತ್ರಿ ಆಗ್ತಾರ ಅಂತ ಅವಕಾಶಗಳು ಡಿ ಕೆ she ಅವರಿಗೆ ಈ ರನ್ಯಾ ಕೇಸು ತಂದು ಕೊಟ್ಟಿದೆಯೇ? ಅಥವಾ ಇವರ ಮ ಒಂದು ಅಹಂಕಾರವನ್ನ, ದರ್ಪವನ್ನ, ದುಷ್ಟತನವನ್ನ, ತನ್ನ ಎದುರು ನಿಂತಂತ ಈ ಪುಟುಗೋಸಿಗಳನ್ನ, ಪೋಖರಿಗಳನ್ನ ಹೇಗೆ ನಾನು ಹಣಿಯುವುದು ಅಂತ ಯೋಚನೆ ಮಾಡ್ತಾರೋ, ಅಥವಾ ಸಿ ಎಂ ಪಟ್ಟಕ್ಕಾಗಿ ಈ ರಾಜಕಾರಣಿಗಳನ್ನು ಬಳಸ್ಕೊಂಡು ಸಿದ್ದರಾಮಯ್ಯನವರ ಪಟಾಲಮ್ಮನ್ನ, ಅವರ ಅಹಂಕಾರವನ್ನ, ದುರಹಂಕಾರವನ್ನ, ದಾಷ್ಟ್ಯವನ್ನ ಒಡೆದು ತಾನು ರಾಜಕಾರಣದಲ್ಲಿ ಸಿ ಎಂ ಆಗುವಂಥ ಸಾಧ್ಯತೆಯನ್ನು ಹುಡುಕ್ತಾರೋ, ಈ ಪ್ರಶ್ನೆ ಈ ಹೊತ್ತಿನಲ್ಲಿ ನಿಂತಿದೆ. ಆದರೆ ಒಂದಂತೂ ಸತ್ಯ, ಸಿ ಎಂ ಸಿದ್ದರಾಮಯ್ಯನವರ ಇಡೀ ನಿಷ್ಠಾವಂತ ಬಣ ಈಗ ಚೂರಾಗಿದೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಪ್ರತಿದಿನ ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ಬ್ಯಾಟಿಂಗ್ ಮಾಡ್ತಾ ಇದ್ದಂಥ ಪ್ರಮುಖವಾದಂಥ ವ್ಯಕ್ತಿಗಳು ಈಗ ಡಿ ಕೆ she ಅವರ ಪಾದಕ್ಕೆ ಬಂದು ಬಿದ್ದಿದ್ದಾವೆ. ಹಾಗಾದರೆ ಈಗ ಸಿ ಎಂ ಆಗಬೇಕು ಅನ್ನುವ ಕನಸಿನ ಆಟದ ಮೈದಾನದಲ್ಲಿ ಬಾಲು ಮತ್ತೆ ಡಿ ಕೆ she ಅವರ ಅಂಗಣಕ್ಕೆ ಬಂದು ಕೂತಿದೆಯೇ?
ಕಾಂಗ್ರೆಸ್ಸಿನಲ್ಲಿ ಅನ್ನೋದು ಈಗ ಪ್ರಶ್ನೆ. ಕಾಂಗ್ರೆಸ್ಸಿನಲ್ಲಿ ಇದ್ದೇ ಮುಖ್ಯಮಂತ್ರಿ ಆಗುವಂಥ ಒಂದು ವಾತಾವರಣ ಡಿ ಕೆ ಶಿವಕುಮಾರ್ ಅವರ ಪಾಲಿಗೆ ಬಂದೊದಗಿದೆಯೇ? ಯಾಕೆಂತಂದ್ರೆ ಇವ್ರು ಹೇಳ್ತಾ ಇದ್ದಾರೆ, ನಾವು ನಿಮಗೆ ಸಪೋರ್ಟ್ ಮಾಡೋದಷ್ಟೇ ಅಲ್ಲ, ಇನ್ನು ಯಾವ ಕಾರಣಕ್ಕೂ ಸಿದ್ದರಾಮಯ್ಯನ ಪರ ಮಾತಾಡೋದಿಲ್ಲ, ನೀವು ಸಿ ಎಂ ಆಗಬಾರ್ದು ಅನ್ನುವಂಥ ಮ ಉಸಿರನ್ನು ಕೂಡ ಎತ್ತೋದಿಲ್ಲ, ನಾವು ನಿಮ್ಮನ್ನು ಸಪೋರ್ಟ್ ಮಾಡ್ತೇವೆ ಬ್ರದರ್, ಆದರೆ ನಾವು ನಮ್ಮ ಹಿಂದಿರುವಂಥ ಬಣವನ್ನು ನಿಮ್ಮ ನಮ್ಮೊಟ್ಟಿಗೆ ತರ್ತೇವೆ, ನಿಮ್ಮನ್ನು ಸಿ ಎಂ ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲೆ ಬಿಡಿ, ಆದರೆ ಈ ಪ್ರಕರಣದಿಂದ ನಮ್ಮನ್ನು ರಕ್ಷಿಸಿ. ಇದು ಅವರ ಕೂಗು. ಹಾಗಾದರೆ ಮುಂದೇನಾಗಬಹುದು? ನಿಮ್ಮ ನಿರೀಕ್ಷೆ ಏನು? ನಿಮ್ಮ ತರ್ಕ ಏನು? ಡಿ ಕೆ she ಅವರು ಕಾಂಗ್ರೆಸ್ಸಲ್ಲೇ ಇದ್ದು ಈ ಸಿದ್ದರಾಮಯ್ಯನವರ ನಿಷ್ಠಾವಂತ ಬಣವನ್ನು ಬಳಸ್ಕೊಂಡು, ಅವರ ಈ ದೌರ್ಬಲ್ಯವನ್ನು ಬಳಸ್ಕೊಂಡು ಕಾಂಗ್ರೆಸ್ನಲ್ಲಿದ್ದೇ ಸಿ ಎಂ ಆಗಬಹುದೇ, ಅಥವಾ ಅವರು ಈಗಾಗಲೇ ನಿರ್ಧಾರ ಮಾಡಿದ ಹಾಗೆ ಕಾಂಗ್ರೆಸ್ಸನ್ನು ಬಿಟ್ಟು ಬಿ ಜೆ ಪಿಯ ಸಖ್ಯವನ್ನು ಪಡೆದು ಮೋದಿ ಅಮಿತ್ ಶಾ ಅವರ ರಣತಂತ್ರವನ್ನು ಬಳಸಿಕೊಂಡು ಅವರು ಕರ್ನಾಟಕದಲ್ಲಿ ಒಂದು ಕ್ಷಿಪ್ರ ಕ್ರಾಂತಿಯನ್ನು ತರುವ ಮೂಲಕ ಸಿ ಎಂ ಆಗಬಹುದೇ? ಈ ಪ್ರಶ್ನೆ ಮತ್ತೆ ಮುನ್ನೆಲೆಗೆ ಬಂದು ನಿಂತಿದೆ. ನಮಸ್ತೆ.